ಪ್ರೀತಿ ಕುರುಡು ಪ್ರೀತಿನೇ ದೇವ್ರು ಅಂದ್ರು ಕವಿಗಳು ಸುಖವಾಗಿ. ಸಾಕ್ಷಿ ಇಟ್ಟು ಸಾಬೀತು ಮಾಡಿದೆ ಗೆಳೆಯ ನೀನು ನಿಜವಾಗಿ. ಕಾಣದಿರುವ ದೇವರೊಡನೆ ಮಾತನಾಡೋ ಭಕ್ತನಂತೆ ಗೆಳೆಯ ನೀನಾದೆ, ಗೆಳೆಯ ನೀನಾದೆ. ನೋಡದೇನೆ ಪ್ರೀತಿ ಮಾಡಿ ಗಿನ್ನಿಸ್ಕೊಂದು ದಾಖಲೆ ನೀಡಿ ವಿರಹಿಯಾಕಾದೆ, ವಿರಹಿಯಾಕಾದೆ. Take it easy policy, take it easy policy, ನಿನ್ನ ಚಿಂತೆಗೆ ಫಾರ್ಮಸಿ. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ, ಕೇಳಿದ್ದೆ, ಓದಿದ್ದೆ, ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಹುಲ್ಕಡ್ಡಿ ಆಗೋಯ್ತು ಬಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ.